ಕಡ್ಲೆಕಾಯಿ, ನೀನೇನೇ ಹೇಳು, ಈ ಥರ ದಿನ ಬರುತ್ತೆ ಅಂತ ನಾವು ಕನಸಲ್ಲೂ ಅನ್ಕೊಂಡಿರಲ್ಲ ಅಲ್ವಾ? ನಾವು ಈ ಥರ ತಿರ್ಗಾಡ್ತೀವಿ ಬೇರೆಯವ್ರ ಥರ, ಬೇರೆ ಬೇರೆ ಊರಲ್ಲೆಲ್ಲ. ನಾನು ನಿಜ, ನಾನಂತೂ ಕನಸಲ್ಲಿ ಈ ಥರ ಆಸೆನೂ ಪಟ್ಟಿರ್ಲಿಲ್ಲ, ತಿಳ್ಕೊಂಡು ಇರ್ಲಿಲ್ಲ ಕಣೋ.
ಹೌದು ಕಣೇ, ಹೌದು. ಎಲ್ಲ ಆ ನಮ್ಮ ದೊಡ್ಡಕ್ಕನ ಪ್ರಭಾವ ಕಣೆ. ಅದು ಯಾವ ದೇವ್ರಿಗೆ ಹೂವು ಹಾಕಿದ್ನೋ ನನಗೆ ಗೊತ್ತಿಲ್ಲ. ನಾನಂತೂ ಬಿಡು ಒಳ್ಳೆ ಕೆಲಸ ಮಾಡಿರಲ್ಲ. ನಮ್ಮ ಅಪ್ಪ ಅವ್ವ ಏನು ಒಳ್ಳೆ ಕೆಲಸ ಮಾಡಿದ್ರು ಏನೋ ಗೊತ್ತಿಲ್ಲ. ಆ ಆ ಪುಣ್ಯ ಎಲ್ಲ ನನಗೆ ಇವಾಗ ಸಿಗ್ತೈತೆ ಅಂತ ಅನಿಸ್ತೈತೆ ಕಣಮಿ.
ಈ ಥರ ಇಬ್ಬರೂ ಜೊತೆಯ ಕೈ ಹಿಡ್ಕೊಂಡು, ನಿನ್ನ ಭುಜದ ಮೇಲೆ ನನ್ನ ತಲೆ ಇಟ್ಕೊಂಡು, ನನ್ನ ಕಷ್ಟನೆಲ್ಲ ಈ ಥರ ಎಲ್ಲ ಇಷ್ಟು ಬೇಗ ಮಾಯ ಆಗೋಗುತ್ತೆ, ಇಷ್ಟು ಚೆನ್ನಾಗಿ ನಾವು ಇರ್ತೀವಿ ಅಂತ ನಾನಂತೂ ಅನ್ಕೊಂಡಿರ್ಲಿಲ್ಲ ಕಣೋ. ನೋಡು, ಕೇಳಿಸ್ತಿದ್ಯಾ? ಈ ಪಕ್ಷಿ ಸದ್ದು ಮಾಡೋದು ಒಂಥರ ಈ ಮನಸ್ಸಿಗೆ ತುಂಬ ಹಿತ ಕೊಡುತ್ತೆ. ಈ ಖಾಲಿ ಒಂಥರ, ಈ ಮನುಷ್ಯರುಗಳು ಜಾಸ್ತಿ ಇರಲ್ಲ, ಅಕ್ಕಪಕ್ಕ ಯಾವುದೇ ರೀತಿ ವಾಹನಗಳಿಲ್ಲ, ಕಿರಿಕಿರಿ ಇಲ್ಲ, ಏನೋ ಒಂಥರ ಮನ್ಸಿಗೆ ತುಂಬ ನೆಮ್ಮದಿ ಅನಿಸ್ತಾ ಇದೆ ಕಣೋ.
ಅದಕ್ಕೆ ಅಲ್ವಾ ದೇವರು ಒಂದು ಗಂಡು ಮಗ ಹುಡ್ಸಿದ್ರೆ ಒಂದು ಹೆಣ್ಮಗಿನ ಹುಡ್ಸೇ ಹುಡ್ಸಿರ್ತಾನೆ. ನನಗೆ ನೀನು, ನಿನಗೆ ನಾನು ಅಂತ. ಹಾಗೆ ಎಲ್ಲರಿಗೂ ಒಬ್ಬೊಬ್ರು ಅನ್ನೋದು ಖಂಡಿತವಾಗ್ಲೂ ಇರುತ್ತೆ. ನಾವು ಇದೇ ಥರ ಚೆನ್ನಾಗಿರ್ಬೇಕು ಕಣೆ. ನಮ್ಮ ದೊಡ್ಡಕ್ಕಯ್ಯ ಯಾವ ಪಾಟಿ ಸಹಾಯ ಮಾಡ್ತಾರೋ ಹಾಗೆ ನಾನು ಕೆಲಸ ಮಾಡಿದ ದುಡ್ಡು, ನೀನು ಕೆಲಸ ಮಾಡಿದ ದುಡ್ಡು, ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ನಾವು ಇಟ್ಕೊಳ್ದಾನೆ ಬೇರೆಯವ್ರಿಗೂ ಕೊಡಬೇಕು. ಆವಾಗಲೇ ನಮಗೂ ದೇವರು ಒಳ್ಳೇದು ಮಾಡೋದು. ನಾನು ನಮ್ಮ ಸ್ವಂತ ಅಕ್ಕಯ್ಯನ ಮಾತು ಕೇಳಿ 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 ಹೆಂಗೆಂಗೋ ಆಗ್ಬಿಟ್ಟೆ. ನೀನು ಬಂದಮೇಲೆ ನನ್ನ ಜೀವನನೂ ಸರೋಯ್ತು. ಈತ ಕಡೆ ಎಲ್ಲರ ಕೈಲೂ ನಾನು ಒಳ್ಳೆ ಹುಡುಗ ಅಂತಲೂ ಅನ್ಸ್ಕೊತಾ ಇದ್ದೀನಿ.
<laughs> ಹೌದಲ್ವಾ? ಹೌದು. ಎಷ್ಟು ಜೋರ ಗಾಳಿ ಬೀಸ್ತಾ ಇದೆ ಅಲ್ಲ?
ಒಂಥರ ಚೆನ್ನಾಗೈತೆ ಬಿಡು, ತಣ್ಣಗಾಗ್ತಾ ಇದೆ. ಜೊತೆ ನಾನಿದ್ದೀನಲ್ಲ, ಬೆಚ್ಚಗೆ ನೀನಿದ್ಯಾ, ನನಗಷ್ಟೇ ಸಾಕು.
<laughs> ಹೌದಾ?
ಹ್ಞೂ ಕಣೆ. ಇನ್ನು ನಮಗೆ ಯಾವುದಾದ್ರೂ ಮಗು ಗಂಡೆ ಹುಡ್ಲಿ ಹೆಣ್ಣೆ ಹುಡ್ಲಿ ಶಿವ ಕೊಟ್ಟಿದ್ದು ಅಂತ ಹೇಗಾದ್ರೂ ಅದನ್ನು ಚೆನ್ನಾಗೆ ಓದಿಸ್ಬೇಕು ಕಣೆ. ಓದಿಸಿ ದೊಡ್ಡ ಡಾಕ್ಟ್ರು ಮಾಡಬೇಕು ಕಣೆ. ಡಾಕ್ಟ್ರು ಮಾಡಿದ್ರೆ ನಮ್ಮಂಥ ಹಳ್ಳೀಲಿ ಯಾರಾದ್ರೂ ಸೇವೆ ಮಾಡೋಕೆ ಒಬ್ರು ಇರಲೇಬೇಕು.
ಹ್ಞೂ ಕಣ್ರಿ, ನಮ್ಮ ಹಳ್ಳಿಲಿ ಡಾಕುಟ್ರೆ ಇಲ್ಲ ನೋಡು. ಡಾಕುಟ್ರಿದ್ರೆ ನಮ್ಮವ್ವನೂ ಬದುಕೋತಿದ್ಲು, ನಮ್ಮಪ್ಪ ಏನೋ ಬದುಕೋತಿದ್ದ. ಅಯ್ಯೋ, ನಾನು ಅದನ್ನ ನೆನ್ಸ್ಕೊಂಡ್ರೆ ನನಗೆ ತುಂಬ ಬೇಜಾರಾಗುತ್ತೆ.
ನೀನೇನು ಚಿಂತೆ ಮಾಡಬೇಡ, ಚೆನ್ನಾಗೆ ನನ್ನ ಮಗಳು ಮಗನೋ ಹುಟ್ಟ ಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡೋಣ, ಸರಿನಾ?
ಹ್ಞೂ ರೀ, ಏನಾದರೂ ಒಳ್ಳೇದಾದರೆ ಅದೇ ಸಾಕು ನೋಡು. ನಮ್ಮಂಥ ಬಡವ್ರಿಗೆ ಇನ್ನೇನು ಬೇಕು?
ಅಯ್ಯೋ, ನಾವು ಅಂದ್ಕೊಂಡಷ್ಟು ನಮ್ಮ ಜೀವನ ತುಂಬ ಅದೇನೋ ಅಂತಾರಲ್ಲ ನೋಡು, ಏನೂ ಆ ಥರ ಇರಲ್ಲ. ನಾವು ಅಂದ್ಕೊಂಡಂಗೆ ನಮ್ಮ ಜೀವನ ಇರೋದೇ ಇಲ್ಲ ಕಣೆ. ಎಲ್ಲದಕ್ಕೂ ಅನ್ಸರ್ಸ್ಕೊಂಡು ಹೋಗಬೇಕು. ಅನ್ಸರ್ಸ್ಕೊಂಡು ಹೋದ್ರೇ ಜೀವನ. ನಾವು ಹೋಗೋ ದಾರಿಲಿ ಹಾವು, ಕಳ್ಳು, ಮುಳ್ಳು ಏನೇನೋ ಇರುತ್ತೆ. ಅದನ್ನೆಲ್ಲ ಪಕ್ಕಕ್ಕೆ ಸರಿಸಿ ನಮ್ಮ ಜೀವನನ ಕಟ್ಕೋಬೇಕು. ಕಟ್ಕೊಂಡ್ರೆ ತಾನೇ ಆವಾಗ ಒಂದು ಜೀವನ ಅಂತ ಅನ್ಸ್ಕೊಳ್ಳೋದು.
<laughs> ಆಗಳಪ್ಪ, ನನ್ನ ಗಂಡ ಇಷ್ಟೊಂದೆಲ್ಲ ಮಾತಾಡೋ ಬುದ್ಧಿ ಕಲ್ತ್ಕೊಂಡ್ಬಿಟ್ಟಿದ್ದಾನೆ, ಅದು ಇಷ್ಟಿಷ್ಟುದ್ದ ಒಳ್ಳೆ ಮಾತುಗಳನ್ನೆಲ್ಲ.
ಮತ್ತೆ ಇಂಥ ಒಳ್ಳೆ ಹೆಂಡತಿ ಸಿಗ್ಬೇಕಾದ್ರೆ ಕಡ್ಲೆಕಾಯಿಗೆ ಒಳ್ಳೆ ಬುದ್ಧಿ ಬರ್ತೇನೆ ಇರುತ್ತಾ?
ತುಂಬ ಗಾಳಿ ಬೀಸ್ತಾ ಇದೆ, ಆಮೇಲೆ ಚೆನ್ನಾಗಿರಲ್ಲ. ತಲೆಗೂ ಏನು ಕಟ್ಕೊಂಡಿಲ್ಲ, ಕಿವಿಗೂ ಹತ್ತಿ ಹಾಕಿಲ್ಲ, ಚೆನ್ನಾಗಿರಲ್ಲ, ಬಾ ಹೋಗೋಣ.
ಏನೂ ಆಗಲ್ಲ ರೀ, ಇಲ್ಲೇ ಸ್ವಲ್ಪ ಹೊತ್ತು ಇರೋಣ, ಇಲ್ಲೇ ಚೆನ್ನಾಗಿದೆ. ಹಾಂ.
ಹಾಗಲ್ಲ ಕಣೆ, ಮೊದಲೇ ಗಾಳಿ ವಿಪರೀತ ಬೀಸ್ತಾ ಇದೆ, ಯಾಕೆ ಬೇಕು? ಆಮೇಲೆ ಇಲ್ಲಿ ಬೇರೆ ಬೇರೆ ನೀರು, ನಮ್ಮೂರಲ್ಲೇ ಬೇರೆ ನೀರು, ಎರಡು ಕುಡ್ದು ಆಗಲೇ ಒಂಥರ ಗಂಟ್ಲು ಕರ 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 ಅಂತಿದೆ. ನಮ್ಮ ಊರಿಗೆ ಹೋಗೋವರೆಗೂ ಆರಾಮಾಗಿರ್ಬೇಕಲ್ಲ, ಅದಕ್ಕೆ ನೋಡು. ಬ್ಯಾಡ, ಬಾ ಹೋಗೋಣ.
ಸರಿ ರೀ, ಹೋಗೋಣ ಬನ್ನಿ.
ಬಾ, ಹೇಗಿದ್ರು ಅಲ್ಲಿ ಕಾರ್ ನಿಲ್ಸಿದ್ದೀನಲ್ಲ, ಅಲ್ಲೇ ಹೋಗೋಣ. ಅಲ್ಲಿಂದ ಮಾಮೂಲಿ ರೂಮ್ ಮಾಡಿರತಕ್ಕ ಅಲ್ಲಿಗೆ ಹೋಗೋಣ. ದಾರಿಲಿ ಹೋಗ್ಬೇಕಾದ್ರೆ ನಿನ್ಗೇನೇನು ಬೇಕೋ ಅದನ್ನೆಲ್ಲ ಕೇಳು, ಅದನ್ನು ಕೊಡಿಸ್ತೀನಿ, ಸರಿನಾ? ನಿನಗೆ ಈ ಥರ ಚಳಿಲಿ ಏನಾದ್ರು ತಿನ್ನಬೇಕು ಅಂತ ಅನಿಸ್ತಾ ಇರತ್ತಲ್ವಾ, ಅಲ್ಲಿ ಏನೇನು ಸಿಗುತ್ತೋ ಅದನ್ನೆಲ್ಲ ಕೇಳು, ಕೊಡಿಸ್ತೀನಿ.
ಸರಿ ರೀ, ಆಯಿತು.
ಚಾಣ ನನ್ನ ಹೆಂಡತಿ.
ಚೀ ಹೋಗಿಯಪ್ಪ. ಹಾಂ.
ನಾನು ನನ್ನ ಹೆಂಡತಿ ಕೊಟ್ಟಿದ್ದು, ಹಾಂ, ನಿನ್ಗಲ್ಲ. ನಡಿ ನಡಿ.
ತುಂಬ ಚೆನ್ನಾಗಿ ಪ್ರಶಾಂತವಾಗಿ ಗಾಳಿ ಬೀಸ್ತಿದೆ.
ನಿಧಾನ ಕಣೇ, ನಿಧಾನ. ರೋಡ್ ದಾಟ್ಬೇಕಾದ್ರೆ ನಿಧಾನ ನೋಡ್ಕೊಂಡು ಹೋಗು, ಆ ಕಡೆ ಈ ಕಡೆ.
ನನಗೆ ಗೊತ್ತು, ನೀವು ನಿಧಾನಕ್ಕೆ ಬನ್ನಿ.
ಆಹಾ, ಎಂತ ಸಾವು ಮಾರಾಯ. ಹಾ, ಮೊದಲು ಗಂಡನ್ನ ಸಾಯಿಸ್ಬೇಕು ಅಂತ ಆಸೆ ಪಟ್ಟೆ, ಆದರೆ ಹೆಂಡ್ತಿನೇ ಸಾಯ್ಬೇಕು ಅಂತ ಮುಂದೆ ಹೋಗ್ತಾ ಇದ್ದಾಳಲ್ಲ. ಹೋಗ್ಲಿ ಹೋಗ್ಲಿ, ಇವಳನ್ನ ಸಾಯಿಸಿ ನಂತರ ಗಂಡನ್ ಸಾಯಿಸ್ದೆ. ಬೇಡ ಬೇಡ, ಅವರಿಬ್ಬರು ಕಾರೊಳಗಡೆ ಹತ್ಲಿ, ಇಬ್ಬರನ್ನು ಒಟ್ಟಿಗೆ ಸರಿಯಾಗಿ ಗುದ್ದಿ ಸಾಯಿಸ್ದೆ. ಹೇಗಿದ್ರೂ ಅವ ಸೈಡಲ್ಲೇ ನಿಲ್ಲಿಸಿದಾನೆ ಗಾಡಿಯ. ಹೋಗಿ ಹೋಗಿ, ಹೇಗಿದ್ರು ದೇವರ ದರ್ಶನ ಮಾಡಿದ್ರಲ್ಲ, ಮೇಲೆ ನೀಟಾಗಿ ನೋಡ್ಕೊಳ್ಳೋರಂತೆ. ಹಾ.
ಬನ್ರಿ ನೀವೂ.
ಬಂದೆ ಬಂದೆ ಕಣೆ. ಅಯ್ಯೋ ದೇವ್ರೆ, ನೋಡು ಇಲ್ಲೆಲ್ಲ ಮಳೆ ಹುಯ್ದು ಕಾಲಿಡಕ್ಕೆ ಆಯ್ತಾ ಇಲ್ಲ, ಅಲ್ಲಿ ನೋಡಿದ್ರೆ ಬರೀ ಗಾಳಿ ಬೀಸ್ತಾ ಇದೆ. ಹಾ.
ಹ್ಞೂನ್ರಿ, ಒಂಥರ ವಾತಾವರಣ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ಈ ಊರು.
ಬಿಡು, ಮುಂದಿನ ವರ್ಷನೂ ಇಲ್ಲೇ ಕರ್ಕೊಬತ್ತೀನಿ, ನಿಂಗೆ ಇಷ್ಟ ಆದ್ರೆ, ಸರಿನಾ?
ಹ್ಞೂನ್ರಿ, ಬರೋಣ ಹೇಳಿ ರೀ. ಹಾಗೆ ದಾರಿಲಿ ಜೋಳ ಏನಾದರೂ ಸಿಕ್ಕಿದ್ರೆ ಬಿಸಿ ಬಿಸಿ ಜೋಳ ಅದನ್ನು ಕೊಡಿಸ್ರಿ. ನನಗೆ ಈ ಥರ ಮಳೆ ಬಂದಾಗ ಜೋಳ ತಿನ್ನಬೇಕು ಅಂತ ತುಂಬ ಆಸೆ. ಹಾಂ, ಸುಟ್ಟಿದ ಜೋಳ, ಅದಕ್ಕೆ ಇನ್ನೊಂದು ಸ್ವಲ್ಪ ಖಾರ ಹಾಕಿರ್ತಾರಲ್ಲ ಆ ಜೋಳ, ನನಗೆ ಯಾವುದಾದ್ರೂ ಒಟ್ಟು ಜೋಳ ತಿನ್ನಬೇಕು ಅಂತ ಅನಿಸ್ತಾ ಇದೆ ಬಿಸಿ ಬಿಸಿ ಚಳಿ ಚಳಿಲಿ. ಹಾಂ.
ಸರಿ ಹೋಯ್ತು ಕಣೆ. ಏನ ಈ ಚಳಿಲಿ ಮಟನ್ ಕೇಳ್ತೀಯಾ, ಚಿಕನ್ ಕೇಳ್ತೀಯಾ, ಇಲ್ಲ ಮೀನು ಕೇಳ್ತೀಯಾ? ಹಾಂ, ಮೀನು ಕಬಾಬು ಇಲ್ಲ ತವಾ ಫ್ರೈ, ಚಿಕನ್ ಕಬಾಬು, ಮಟನ್ ಕಬಾಬು, ಈ ಥರ ಎಲ್ಲ ಕೇಳ್ತೀಯಾ ಅಂದ್ಕೊಂಡ್ರೆ ಒಂದೇ ಒಂದು ಜೋಳ ಬೇಕಂತೆ. ಅಯ್ಯೋ.
ರೀ, ಅದೆಲ್ಲ ನನಗೆ ಗೊತ್ತಿಲ್ಲ, ನನಗೆ ಜೋಳ ಬೇಕೇ ಬೇಕು. ನಂಗೆ ಜೋಳ ಕೊಡಿಸ್ತೀರಾ ಇಲ್ವಾ?
ಅಯ್ಯೋ, ಮಟನ್ ಕೊಡ್ಸೋದಕ್ಕೆ ರೆಡಿಯಾಗಿದ್ದೀನಿ, ನೀನಿಗೆ ಜೋಳ ಕೊಡಿಸ್ತೇನೆ ಇರ್ತೀನಾ? ಸರಿ ಸರಿ ನಡಿ, ಇಲ್ಲೆಲ್ಲಾದ್ರೂ ಈ ಊರಲ್ಲಿ ಹಾಕೊಂಡಿದ್ರೆ ನಾ ಕೊಡಿಸ್ತೀನಿ, ಸರಿಯಾ? ಇಲ್ಲ ಅಂದರೆ ಅಂಗಡಿ ಪಂಗಡಿಲಿ ಸಿಗುತ್ತೆ, ಕೇಳ್ಕೊಳ್ಳೋಣ. ಹಾಂ, ಆಮೇಲೆ ಬೇಕಾದರೆ ನಾವು ರೂಮ್ಗೆ ಹೋಗ್ತೀವಲ್ಲ, ಅಲ್ಲೇ ಹೆಂಗಿದ್ರು ಈ ಸೌದೆ ಒಲೆನೂ ಐತೆ, ಅಲ್ಲೇ ನಾನೇ ಸುಟ್ಕೊಡ್ತೀನಿ. ನೀನು ಅದಕ್ಕೊಂಚೂರು ಖಾರದ ಪುಡಿನ ಏನೋ ಹಾಕ್ಕೊಂಡು ತಿನ್ನು, ಇಲ್ಲ ಹಸಿ ಖಾರ ಮಾಡ್ಕೊಂಡು ತಿನ್ನು, ಸರಿಯಾ?
ಸರಿ ರೀ. ಹಾಂ, ಸಿಕ್ಕಿಲ್ಲ ಅಂದ್ರೆ ಹಾಗೆ ಮಾಡೋಣ, ಸಿಕ್ಕಿದ್ರೆ ಕೊಡಿಸಿ.
ಸರಿ ಕಣೆ ನನ್ನ ಮುದ್ದಿನ ಹೆಂಡತಿ, ಹೋಗೋಣ. ಎಂತ ಸಾವು ಮರೆಯ, ಹೋಗ್ಬೇಕಾದ್ರೆ ಇಷ್ಟೊಂದೆಲ್ಲ ನಿಧಾನಕ್ಕೆ ಹೋಗದ, ಬೇಗ ಬೇಗ ಹೋಗಿ ಅಲ್ಲ. ಹುಷಾರು ಕಣೇ, ಹುಷಾರು.
ನನಗೆ ಗೊತ್ತು ರೀ, ಬನ್ನಿ ನೀವು. ರೀ ರೀ ನನಗೂ ಹೇಳ್ಕೊಡ್ರಿ, ನಾನು ಕಾರ್ ಓಡ್ಸೋದು ಹೆಂಗೆ ಅಂತ ಕಲಿತೀನಿ.
ಅವ್ವ ತಾಯಿ, ಇದು ನಮ್ಮ ಹಳ್ಳಿ ಅಲ್ಲ. ಹಾ, ಆಮೇಲೆ ಆ ಕಡೆ ಈ ಕಡೆ ಅಂತ ಯಾರಿಗಾದ್ರೂ ಸರಿಯಾಗಿ ಇತ್ತು ಅಂದರೆ ನಮ್ಮ ತಲೆನೇ ಚೆನ್ನಾಗಿ ತೆಗೆದು ಬಿಡ್ತಾರೆ ಇಲ್ಲಿ. ಬ್ಯಾಡ ಬೇಡ, ನಮ್ಮ ಹಳ್ಳಿಲಿ ಬೇಕಾದ್ರೆ ಹೇಳ್ಕೊಡ್ತೀನಿ, ಸರಿನಾ?
ಏನೋ ಅಪ್ಪ, ಹಳ್ಳಿಲಿ ನಮ್ಮ ಹಳ್ಳಿಲಿ ಓಡಿಸ್ಬೇಕು ಅಂದರೆ ನಮಗೆ ಒಂಥರ ಸಂಕೋಚ ಆಗುತ್ತೆ, ಬೇರೆ ಹಳ್ಳಿಲಿ ಹಂಗೆ ಅನ್ಸಲ್ಲ, ಅದಕ್ಕೆ ಕೇಳಿದೆ.
ಸರಿ ಸರಿ ಆಯಿತು, ನಾಳೆ ಹೆಂಗಿದ್ರು ಇನ್ನೂ ಒಂದಿನ ಟೈಮ್ ಆಯ್ತಲ್ಲ, ಆಯ್ತು ಹೇಳ್ಕೊಡ್ತೀನಿ ಬಿಡಿ ಮಹಾರಾಣಿಗೆ.
ಸರಿ ಸರಿ, ಬನ್ನಿ ನೀವು.
ನಿಧಾನ ನಿಧಾನ ಕತ್ತು.
ಹಿಂದೆ ನೀಟಾಗಿ ನೋಡ್ಕೊಳ್ರಿ.
ಹಾಂ ಹಾಂ, ಹೋಗ್ತಾ ಇದ್ದೀನಿ. ಹಾಂ, ನಾ ಬಂದೆ ನಿನ್ನ ಸಾಯಿಸ್ಲಿಕ್ಕೆ. ಇವತ್ತು ನಿಮ್ಮದು ತಿಥಿಯ, ನಿಮ್ಮಿಂದ ನನಗೆ ಭಾಳ ಉಪಕಾರ ಆಯ್ತು. ನೀವು ಸತ್ರ. ಹಾಂ, ಇವಾಗಲೇ ಹೋಗಿ ಸತ್ತು ಬಿಡಿ, ಆಯ್ತಾ?
ಅಮ್ಮ ರೀ,
ಹುಷಾರು ಕಣೇ ನೀನು, ಹೋಗಿ ಬನ್ನಿ ಆಯ್ತಾ, ಮತ್ತೆ ಬರಬೇಡಿ.
ಮುಂದುವರಿತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.